ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr Shweta Honnungar, ಆಯುರ್ವೇದ ತಜ್ಞೆ, skin and hair expert, Lotus Ayur care Ayurveda ಹಾಸ್ಪಿಟಲ್ನಿಂದ, ಗಂಗಾನಗರಿಂದ. ನಾವು ಇವತ್ತು ಸ್ಕಿನ್ ಕೇರ್ ಹೇಗೆ ಮಾಡ್ಕೊಳ್ಳೋದು, ನಾರ್ಮಲ್ ಆಗಿ ಹೆಲ್ದಿಯಾಗಿ ಚೆನ್ನಾಗಿ ಕಾಣಿಸ್ಲಿಕ್ಕೆ ನಾವು ಡೇಯಲ್ಲಿ ಏನು ಹಚ್ಚಬೇಕು, ನೈಟಲ್ಲಿ ಏನು ಹಚ್ಚಬೇಕು, ಅಥವಾ ವಾರಕ್ಕೆ ಒಂದ್ಸರಿ ಏನು ಮಾಡಬೇಕು, ತಿಂಗ್ಳಿಗೆ ಒಂದ್ಸರಿ ಏನು ಮಾಡಬೇಕು, ಯಾವ್ಯಾವ ಸ್ಕಿನ್ನಿಗೆ ಹೇಗೆ ಹೇಗೆ ನಾವು ಪ್ರಾಡಕ್ಟ್ಸನ್ನು ಚೂಸ್ ಮಾಡಬೇಕು, ಅದನ್ನು ಸ್ವಲ್ಪ ಇವತ್ತು ತಿಳಿಯೋಣ. ಸಿ ಯಾ ಎಲ್ಲರದ್ದು ಸ್ಕಿನ್ನು ಬೇರೆ ಬೇರೆ ಥರ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್. ಅದೇ ರೀತಿ ಬೇ ಲಿಟಲ್ ಲಿಟಲ್ ಚೇಂಜಸ್ ಆಗುತ್ತೆ ನಮ್ಮ ಈ ರೂಟೀನ್ ಸ್ಟೆಪ್ಪಲ್ಲಿ. ಈ ಸ್ಕಿನ್ಕೇರ್ ರೂಟೀನ್ ಅಂದರೆ ಏನು? ಏನು ನಮ್ಗೆ ಗೊತ್ತೇ ಇಲ್ವಲ್ಲ, ಒಂದು ಮುಖ ತೊಳ್ಕೊಳ್ತೀವಿ ಹಾಗೆ ಇದ್ಬಿಡ್ತೀವಿ ಅಂತ ಈ ಹಿಂದಿನ ಜನ್ರೇಷನ್ ಅವ್ರು ಹೇಳ್ತಿದ್ರು. ಆದರೆ ಈಗ ತುಂಬ ಇಂಪ್ರೂವ್ ಆಗಿದೆ. ಅಂದರೆ ನಾವು ಹೇಗೆ ಬ್ಯೂಟಿಫುಲ್ಲಾಗಿ ಕಾಣಿಸ್ಬೋದು, ಅಥವಾ ನಮ್ಮ ಸ್ಕಿನ್ ಕೇರ್ ನಾವು ಹೇಗೆ ಮಾಡ್ಕೋಬೋದು, ನಮ್ಮ ಏಜಿಗೆ ಅನುಗುಣವಾಗಿ ನಾವು ಹೇಗೆ ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕು ಅನ್ನೋದಕ್ಕೆ ಒಂದಿಷ್ಟು ಸ್ಟೆಪ್ಸ್ ಇದೆ, ಅದಕ್ಕೆ ರೂಟೀನ್ ಅಂತ ಹೇಳ್ತೀವಿ. ಓಕೆ, ಸೊ ಇದರಲ್ಲಿ ಪ್ರತಿಯೊಬ್ಬರಿಗೂ, ಕೆಲವೊಬ್ಬರಿಗೆ ಸ್ಕಿನ್ ಪ್ರಾಬ್ಲಮ್ಸ್ ಇರುತ್ತೆ, ಕೆಲವೊಬ್ಬರಿಗೆ ಸ್ಕಿನ್ ಪ್ರಾಬ್ಲಮ್ಸ್ ಇರೋದಿಲ್ಲ. ಇಲ್ಲದೆ ಇರೋರಿಗೆ ಜಸ್ಟ್ ರೆಗ್ಯುಲರು, ಇದ್ದವರಿಗೆ ಕೆಲವೊಂದು ಟ್ರೀಟ್ಮೆಂಟಲ್ ಕ್ರೀಮ್ಸು ಅದೆಲ್ಲ ಹಾಕೋಬೋದು. So first and foremost step ಇದರಲ್ಲಿ ಅಂದರೆ ಕ್ಲೆನ್ಸಿಂಗ್ ಅಥವಾ ಫೇಸ್ ವಾಶ್ ಅಂತ ಹೇಳ್ತೀವಿ. ಈ ಕ್ಲೆನ್ಸಿಂಗ್ ಯಾವ ಥರ ಇರಬೇಕು? ಈ ಪಿ ಎಚ್ ಬ್ಯಾಲೆನ್ಸ್ಡ್ ಇರಬೇಕು. ಓಕೆ, ಎಕ್ಸೆಸ್ ಫೋಮಿಂಗ್ ಇರಬಾರ್ದು ಮತ್ತು ಎಕ್ಸೆಸ್ ಡ್ರೈ ಡಿಹೈಡ್ರೇಟಿಂಗ್ ಇರಬಾರ್ದು. So gentle P H balanced skin face wash ನಾವು ಚೂಸ್ ಮಾಡಬೇಕು. ಇದರಿಂದ ಏನಾಗುತ್ತೆ, ಇದು ಯಾಕೆ ಯೂಸ್ ಮಾಡಬೇಕು, ಸೋಪ್ ಯಾಕೆ ಯೂಸ್ ಮಾಡಬಾರ್ದು? ಸಿ ವೀಕ್ಷಕರೇ, ಸೋಪು ಪಿ ಎಚ್ಚು ಜಾಸ್ತಿ ಇರುತ್ತೆ, which is much higher than, ಅಂದರೆ ತುಂಬ ಜಾಸ್ತಿ, ನಮ್ಮ ಸ್ಕಿನ್ನಿನ ಪಿ ಎಚ್ಗಿಂತ ತುಂಬ ಜಾಸ್ತಿ ಇರುತ್ತೆ. ಅದರಿಂದ ಸೋಪ್ ಹಚ್ಚಿದಾಗ ನೀವು ಅಬ್ಸರ್ವ್ ಮಾಡಿರ್ಬೋದು, ತುಂಬ ಟೈಟ್ನೆಸ್ ಬರುತ್ತೆ, ಎಕ್ಸೆಸಿವ್ ಡ್ರೈ ಥರ ಫೀಲ್ ಆಗುತ್ತೆ. ಬಟ್ ಫೇಸ್ ವಾಶ್ ಯೂಸ್ ಮಾಡಿದಾಗ ಆ ಥರ ಫೀಲ್ ಆಗೋದಿಲ್ಲ. ಸೊ ಫೇಸ್ ವಾಶ್ ನಾವು ಡ್ಯಾಂಪ್ ಮುಖನ ತೊಳ್ಕೊಂಡ್ಬಿಟ್ಟು ಸರ್ಕ್ಯುಲರ್ ಮೋಷನಿಂದ ತೊಳ್ಕೊಳ್ಳೋದ್ರಿಂದ ನಮ್ಮ ಆಯಿಲು, ಡರ್ಟು ಮತ್ತು ಮೇಕಪ್ ಏನಾದ್ರು ರೆಸಿಡ್ಯೂ ಇದ್ದರೆ ಅದೆಲ್ಲನೂ ಹೋಗುತ್ತೆ. ಓಕೆ, ಸೊ ಇದನ್ನು ಎಷ್ಟು ಸರಿ ಮಾಡ್ಬೇಕು ದಿನಕ್ಕೆ? ಬೆಳಿಗ್ಗೆ ಒಂದ್ಸರಿ, ಸಾಯಂಕಾಲ ಒಂದ್ಸರಿ, ಅಂದರೆ ಅಥವಾ ರಾತ್ರಿ ಒಂದ್ಸರಿ, ಇದು ಕಂಪಲ್ಸರಿ. ಅದ್ರ ಮಧ್ಯದಲ್ಲಿ ನಿಮಗೆ ಮಧ್ಯಾಹ್ನ ಅಲ್ಲೇ ಮಾಡ್ಕೋಬೋದು ಅಥವಾ ಸಿಂಪಲ್ ವಾಟರ್ ವಾಶ್ ಕೂಡ ಮಾಡ್ಕೋಬಹುದು. ಇಷ್ಟು ನಾರ್ಮಲಾಗಿ ಸಾಕಾಗುತ್ತೆ. Next toner. ಈ ಟೋನರ್ ಬಗ್ಗೆ ನಾನು ಮುಂದೆ ಹಿಂದಿನ ಎಪಿಸೋಡಲ್ಲಿ ಒಂದ್ಸರಿ ಹೇಳಿದ್ದೀನಿ. ಸೊ ಟೋನಿಂಗ್ ಎಷ್ಟು ನಾವು ಯೂಸ್ ಮಾಡ್ತೀವಿ ಅಷ್ಟು ನಮ್ಮ ಸ್ಕಿನ್ ಪೋರ್ಸ್ಗೆ ಇನ್ನೂ ಸ್ವಲ್ಪ ರೆಸಿಡ್ಯೂ ಉಳಿದಿರೋದು, ಡರ್ಟ್ ಉಳಿದಿರೋದನ್ನು ತೆಗಿಯೋಕ್ಕೆ ಮತ್ತು ಲುಕ್ ಗುಡ್ಡು, ಆ್ಯಂಟಿಸೆಪ್ಟಿಕ್ ಥರನೂ ಇದು ಆ್ಯಕ್ಟ್ ಆಗುತ್ತೆ. ಅದನ್ನು ನಾವು ಯೂಸ್ ಮಾಡಬೇಕು. ಫೇಸ್ ವಾಶ್ ಆಗಿ ಡ್ಯಾಂಪ್ ಅಂದರೆ ಟ್ಯಾಪ್ the face ಟಾವೆಲಿಂದ ಈ ಥರ ಆಡ್ಕೊಂಡು ಫುಲ್ ಎಲ್ಲ ರಬ್ ಮಾಡ್ಕೋಬಾರ್ದು. ಮಾಡ್ಕೊಂಡ್ಮೇಲೆ ಟೋನರು ಕಾಟನ್ ಇದರಿಂದ ಹಚ್ಕೊಂಡು ಒರೆಸ್ಕೋಬೋದು ಒಂದು, ಅಥವಾ ಸ್ಪ್ರೇ ಮಾಡ್ಕೋಬೋದು. ಅದನ್ನು ಡ್ರೈ ಆಗೋವರೆಗೂ ಬಿಡಬೇಕು. Next comes serum. ಸೀರಮಲ್ಲಿ usually active ingredients ಇದ್ದೇ ಇರುತ್ತೆ. ವಾಟರ್ ಬೇಸ್ ಸೀರಮ್ಮು ಜಾಸ್ತಿ ಯೂಸ್ ಮಾಡಿದ್ರೆ ಒಳ್ಳೆಯದು. ಇದರಿಂದ ನಮಗೆ ಸ್ಕಿನ್ನಿಗೆ ಫುಡ್ ಜಾಸ್ತಿ ಸಿಗುತ್ತೆ ಅಂತ ಅನ್ಕೋಬೋದು.
ಅಥವಾ ನರಿಶ್ಮೆಂಟ್ ಸಿಗುತ್ತೆ. ಮತ್ತು ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಪ್ರೊಟೆಕ್ಷನ್, ಕೇರ್ ಆ ಥರ ಸಿಗುತ್ತೆ. ಸೊ ಅದನ್ನು ನಾವು ಸೀರಮ್ಮು ಟೋನರ್ ಆದಮೇಲೆ ಯೂಸ್ ಮಾಡಬೇಕು. ಫ್ಯೂ ಡ್ರಾಪ್ಸ್ ತೊಗೊಂಡು ಕೈ ಮೇಲೆ ಈ ಥರ ಮಾಡಿಕೊಂಡು just apply like this. Cream ಥರ ಸ್ಪ್ರೆಡ್ ಮಾಡೋ ಅವಶ್ಯಕತೆ ಇಲ್ಲ. ಫೇಸ್ ಆ್ಯಂಡ್ ನೆಕ್ಕಿಗೆ ಅಪ್ಲೈ ಮಾಡಿ allow it to dry. It takes one to two minutes ಅಷ್ಟೇ. ಆಮೇಲೆ ಈ ಸೀರಮ್ ಆಯ್ತಲ್ಲ, ಆಮೇಲೆ ಮಾಯ್ಶ್ಚರೈಸರ್. ಮಾಯ್ಶ್ಚರೈಸರ್ ಭಾಳ ಇಂಪಾರ್ಟೆಂಟು. ಕೆಲವೊಂದು ಸರಿ ಸೀರಮ್ ಬಿಟ್ಟರೆ ನಡೆಯುತ್ತೆ, ಟೋನರ್ ಬಿಟ್ಟರೆ ನಡೆಯುತ್ತೆ, ಆದರೆ moisturiser very very important. It is like again giving food only, but very very important. ನಮ್ಮ ಸ್ಕಿನ್ನಿಗೆ ಸ್ವಲ್ಪ ಆಹಾರ ಮತ್ತು ನ್ಯೂಟ್ರಿಷನ್ನು, ನರಿಶ್ಮೆಂಟು ಕೊಡೋಕ್ಕೆ ಇದು ಹೆಲ್ಪ್ ಆಗುತ್ತೆ, ಈವನ್ ಪ್ರೊಟೆಕ್ಷನ್ ಕೂಡ. ಇದರಲ್ಲಿ ಆಯಿಲಿ ಸ್ಕಿನ್ ಇರೋರು, ಆ್ಯಕ್ನೆ ಪ್ರೋನ್ ಸ್ಕಿನ್ ಇರೋರು ವಾಟರ್ ಬೇಸ್ಗಳನ್ನು ಯೂಸ್ ಮಾಡಬೇಕು. ಮತ್ತು ಈ ಡ್ರೈ ಸ್ಕಿನ್ನು ಮತ್ತು ಮೆಚೂರ್ಡ್ ಸ್ಕಿನ್ ಇರುತ್ತಲ್ಲ, ಈ ಆಫ್ಟರ್ ಫಿಫ್ಟಿ ಎಲ್ಲ ಥಿಕ್ ಸ್ಕಿನ್ ಆಗುತ್ತಲ್ಲ, ಅಂಥವರಿಗೆಲ್ಲ ರಿಚ್ ಆಯಿಲ್ ಕ್ರೀಮ್ ಬೇಸ್ ಇರುತ್ತೆ, ಆ ಥರದನ್ನು ನಾವು ಯೂಸ್ ಮಾಡಬೇಕು. ಇದನ್ನು ಬೆಳಿಗ್ಗೆ ಒಂದ್ಸರಿ, ರಾತ್ರಿ ಒಂದ್ಸರಿ ಯೂಸ್ ಮಾಡಲೇಬೇಕಾಗತ್ತೆ. ಓಕೆ, ಇದಾದಮೇಲೆ ಏನು ಮಾಡಬೇಕು? ಫೇಸ್ ವಾಶ್ ಆಯಿತು, ಟೋನರ್ ಆಯಿತು, ಸೀರಮ್ ಆಯಿತು, then moisturiser. ನಾವು the last one is protection. ನಮಗೆ sun protection, sunscreen minimum S P F ಇರೋದನ್ನು ನಾವು ಹಾಕ್ಕೊಳ್ಬೇಕು. ಫಿಫ್ಟಿವರೆಗೂ ನಡೆಯುತ್ತೆ. ಅದು ಲಾಸ್ಟ್ ಸ್ಟೆಪ್ ಆಗಿರಬೇಕು ನಮ್ಮ ಡೇ ರೂಟೀನ್, ಅಂದರೆ ಬೆಳಗಿನ ಜಾವದ ರೂಟೀನೇ ಲಾಸ್ಟ್ ಸ್ಟೆಪ್ ಆಗಿರಬೇಕು. ಕ್ರೀಮ್ ಬೇಸ್ ಆಗಿರ್ಬೋದು, ಜೆಲ್ ಬೇಸ್ ಆಗಿರೋದು, ನಿಮ್ಮ ಸ್ಕಿನ್ನಿಗೆ ಅನುಗುಣವಾಗಿ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಇದಾದಮೇಲೆ ನಾವು ನೈಟ್ ರೂಟೀನ್ ಹೋಗೋಣ. ಈ ಐ ಕ್ರೀಮ್ಸ್ಗಳು ಕೆಲವೊಂದು ಬರುತ್ತೆ. ಈ ಅಂಡರ್ I cream ಮತ್ತು ಕಣ್ಣಿನ ಸುತ್ತಲಿನ ಚರ್ಮ ತುಂಬ ಸ ತೆಳ್ಳಗಿರೋದು ಮತ್ತು ತುಂಬ ನಮ್ಮ ಇಡೀ ಬಾಡಿಯಲ್ಲೇ ಅದು ಒಂದು ಸ್ವಲ್ಪ ಅಗ್ದಿ ತೆಳ್ಳಗಿರೋದು. ಅದಕ್ಕೆ ನಾವು ನರಿಶ್ಮೆಂಟ್ ಜಾಸ್ತಿ ಕೊಡೋದ್ರಿಂದ under eye cream which is richer cree richer nourishment, ಅದರಿಂದ ಸ್ಕಿನ್ನಿಗೆ ತುಂಬ ನರಿಶ್ಮೆಂಟ್ ಸಿಗುತ್ತೆ ಮತ್ತು ಆ ಬೇಗ ಸುಕ್ಕು ಅದೆಲ್ಲ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಡೇ ಅಲ್ಲೂ ಯೂಸ್ ಮಾಡ್ಬೋದು, ನೈಟಲ್ಲೂ ಯೂಸ್ ಮಾಡ್ಬೋದು, ಬಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಕೆಲವೊಂದು ಡೇ ಅಲ್ಲಿ ಯೂಸ್ ಮಾಡಲಿಕ್ಕೆ ಹೇಳೋದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಡೇ ರೂಟೀನ ಆಯಿತು. ಇನ್ನು ನೈಟ್ ಏನು ಮಾಡಬೇಕು? ಸೇಮ್ ಮಾಡಬೇಕು, ಫೇಸ್ ವಾಶ್ ಮಾಡಬೇಕು, ಟೋನರ್ ಹಾಕಬೇಕು, ಸೀರಮ್ ಹಾಕಬೇಕು, ಮಾಯ್ಶ್ಚರೈಸರ್ ಹಾಕಬೇಕು, ಬಟ್ ನೋ ಸನ್ಸ್ಕ್ರೀನ್. ಸನ್ಸ್ಕ್ರೀನು ಬೇಕಾಗಿಲ್ಲ. ಓಕೆ, ಡೇ ಆಯಿತು, ನೈಟ್ ಆಯಿತು. ಇನ್ನು ಇನ್ನೂ ಏನು ಮಾಡಬೇಕು? ನಂಗೆ ಇನ್ನೂ ಬ್ಲ್ಯಾಕ್ ಹೆಡ್ಸ್ ಬರುತ್ತೆ ಮತ್ತು ವೈಟ್ ಹೆಡ್ಸ್ ಬರುತ್ತೆ, ಇಷ್ಟೆಲ್ಲ ಮಾಡಿಕೊಂಡ್ರು ಕೂಡ ಡೆಫಿನೆಟ್ಲಿ ಇನ್ನೂ ಚೆನ್ನಾಗಿ ನಾವು ಇರಬೇಕು, ನಮ್ಮ ಸ್ಕಿನ್ ಇನ್ನೂ ಬ್ರೀತೇಬಲ್ ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ ವಾರಕ್ಕೊಂದ್ಸರಿ ನಾವು ಫೇಶಿಯಲ್ ಮನೆಯಲ್ಲೇ ಮಾಡ್ಕೋಬಹುದು. ಅದರಲ್ಲಿ ಏನೇನು ಇನ್ಕ್ಲೂಡ್ ಮಾಡ್ಬೋದು? ಸಿಂಪಲ್ ಫೇಶಿಯಲ್, ಒಂದು ಸ್ಟೀಮು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು, ಆಮೇಲೆ ಸ್ಕ್ರಬ್ಬು. ನೀವು ಮನೆಯಲ್ಲೇ ಹೋಮ್ ರೆಮಿಡಿ ಅಂತ ನಾವು ಹೇಳಿರೋ ಆಲ್ರೆಡಿ ಯಾವುದೋ ಒಂದು ಉಪಯೋಗಿಸ್ಬೋದು. ಅದನ್ನು ಸ್ಕ್ರಬ್ ಆಗಿ then ಒಂದು ಪ್ಯಾಕು, ಸಿಂಪಲ್ ಯಾವ್ದಾದ್ರು ನಿಮ್ಮ ಸ್ಕಿನ್ಗೆ ಅನುಗುಣವಾಗಿ ಪ್ಯಾಕ್ ಹಾಕೋಬೋದು. ಈ ಸಿಂಪಲ್ ತ್ರೀ ಸ್ಟೆಪ್ಸ್ನ ನೀವು ವಾರಕ್ಕೆ ಒಂದ್ಸರಿ ಮಾಡಿಕೊಂಡ್ರು ಕೂಡ ನಿಮ್ಮ ಬ್ರ್ಯಾಕ್ ಬ್ರೇಕ್ಔಟ್ಸ್ ಆಗಿರ್ಬೋದು, ಆ್ಯಕ್ನೆ ಆಗಿರ್ಬೋದು, ಇದನ್ನೆಲ್ಲನೂ ನಾವು ತಡೆಗಟ್ಬೋದು. ಇದು ಬಿಟ್ಟು ಮಂತ್ಲಿ ಒನ್ಸ್ ಮಂತ್ಲಿ ಒನ್ಸ್ ಅಂದರೆ ನೀವು ಪ್ರೊಫೆಷ್ನಲ್ ಹತ್ರ ಮಾಡಿಕೊಂಡ್ರೆ ಒಳ್ಳೆಯದು. ಈ ಮೆಡಿಫೇಶಿಯಲ್ಸ್ ಎಲ್ಲ ಬರುತ್ತೆ, ಆಯುರ್ವೇದಿಕ್ ಫೇಶಿಯಲ್ಸ್ ಬರುತ್ತೆ. ಅದರಲ್ಲಿ ಫೈವ್ ಟು ಸಿಕ್ಸ್ ಸ್ಟೆಪ್ಸ್ ಬರುತ್ತೆ. ಕ್ಲೆನ್ಸಿಂಗ್ ಮತ್ತು ಸ್ಕ್ರಬ್ಬಿಂಗ್, ಸ್ಟೀಮಿಂಗ್ ಮತ್ತು ಮಾಯ್ಶ್ಚರೈಸಿಂಗ್, ಆಮೇಲೆ ಲಾಸ್ಟಲ್ಲಿ ಫೇಸ್ ಪ್ಯಾಕ್ ಅಂತ ಹೇಳ್ಬೋದು. ಈ ಥರ ಒಂದು ಲಾಂಗ್ ಲೆಂಗ್ದಿ ಪ್ರೊಸೆಸ್ಸಿಂದ ಡೀಪ್ ಕ್ಲೆನ್ಸಿಂಗ್ ಆಗುತ್ತೆ. ಸೊ ನಮ್ಮ ಸ್ಕಿನ್ನು ಫ್ರೆಶ್ ಆಗಿ ಬ್ರೀತ್ ಮಾಡುತ್ತೆ, ಇಲಾಸ್ಟಿಸಿಟಿ ಇಂಪ್ರೂವ್ ಆಗುತ್ತೆ, ಕೊಲಾಜನ್ ಬಿಲ್ಡ್ ಆಗುತ್ತೆ. ಸೊ ಇದನ್ನೆಲ್ಲ ಇಷ್ಟು ಮಾಡಿಕೊಂಡ್ರೂ ಕೂಡ ನಮಗೆ ನಾವು ಇನ್ನೂ ಚೆನ್ನಾಗಿ ಕಾಣಿಸ್ಬೋದು, ಯಂಗರ್ ಕಾಣಿಸ್ಬೋದು ನಮ್ಮ ಏಜ್ಗಿಂತ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ರುಟೀನ್ನ ನೀವು ಅಳವಡಿಸ್ಕೊಳ್ಳಿ, ಎಷ್ಟಾಗುತ್ತೆ ಅಷ್ಟು ಅಳವಡಿಸ್ಕೊಳ್ಳಿ. ಗೊತ್ತಾಗಲಿಲ್ಲ ಅಂದರೆ ಆಯುರ್ವೇದಿಕ್ ಡಾಕ್ಟರ್ನ ಮೀಟ್ ಮಾಡಿ ಅಥವಾ ಸ್ಕಿನ್ ಕೇರ್ ಎಕ್ಸ್ಪರ್ಟ್ನ ಮೀಟ್ ಮಾಡಿ ನೀವು ಲಾಭ ಪಡ್ಕೊಳ್ಳಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.